ಮೊನ್ನೆ ಪ್ರಧಾನಿಯ ತವರು ಗುಜರಾತ್ನಲ್ಲಿ 10 ಉದ್ಯೋಗಗಳಿಗಾಗಿ 1800 ಆಕಾಂಕ್ಷಿಗಳು. ಇವತ್ತು ಪ್ರಧಾನಿಯವರ ಪಕ್ಷದ ಆಡಳಿತವಿರುವ ಮಹಾರಾಷ್ಟ್ರದಲ್ಲಿ 2216 ಹುದ್ದೆಗಳಿಗಾಗಿ 25,000ಕ್ಕೂ ಹೆಚ್ಚು ಉದ್ಯೋಗಾಕಾಂಕ್ಷಿಗಳು. ಇನ್ನೊಂದು ಬೆಚ್ಚಿ ಬೀಳಿಸುವ ವರದಿ, ನಿರುದ್ಯೋಗದಿಂದ ನಮ್ಮ ದೇಶದಲ್ಲಿ ಗಂಟೆಗೆ ಇಬ್ಬರು ನಿರುದ್ಯೋಗಿಗಳು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಮತ್ತೊಂದು ಕಡೆ ಪಿಎಂ ಕಾಲೇಜ್ ಆಫ್ ಎಕ್ಸಲೆನ್ಸ್ನ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಬಿಜೆಪಿ ಶಾಸಕ, ಡಿಗ್ರಿಗಳಿಂದ ಯಾವುದೇ ಪ್ರಯೋಜನ ಇಲ್ಲ, ನೀವು ಪಂಚರ್ ಹಾಗೂ ರಿಪೇರಿ ಶಾಪ್ ತೆರೀರಿ ಅಂತ ಯುವಜನರಿಗೆ ಹೇಳ್ತಾರೆ. ಅದೂ ಕೂಡ ಕಾಲೇಜು ಉದ್ಘಾಟನೆ ಕಾರ್ಯಕ್ರಮದಲ್ಲೇ. ವಿಶ್ವಗುರು, ಇಡೀ ಜಗತ್ತಿಗೆ Modi boss, 5 trillion economy, Ukraine Russia ಯುದ್ಧ ನಿಲ್ಲಿಸುವ ಮೋದಿಜಿ, ಬಿಜೆಪಿ IT ಸೆಲ್ನ ಈ ಎಲ್ಲ ಅಬ್ಬರದ ಪ್ರಚಾರಗಳ ಹಿಂದಿನ ಪೊಳ್ಳುತನ ಈ ಮೂರು ಸಾಲುಗಳಲ್ಲೇ ಬಯಲಾಗತ್ತೆ. ಒಂದು ದೇಶದ ಆರ್ಥಿಕತೆಯ ಮೂಲಭೂತ ನಿಯಮ ಅಂತಂದ್ರೆ ದೇಶದ ಜನಸಾಮಾನ್ಯರ ಕೈಯಲ್ಲಿ ಹಣ ಓಡಾಡಬೇಕು. ಹಣ ಇದ್ರೆ ಮಾತ್ರ ಜನ ಖರ್ಚು ಮಾಡೋಕೆ ಮುಂದಾಗ್ತಾರೆ. ಈ ರೀತಿ ಜನ ಖರ್ಚು ಮಾಡಿದ್ರೆ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸತ್ತೆ, ಜನರಿಗೆ ಉದ್ಯೋಗ ಸಿಗತ್ತೆ ಮತ್ತು ಅವರ ಸಂಬಳದಲ್ಲಿ ಹೆಚ್ಚಳ ಆಗತ್ತೆ. ಆದ್ರೆ ನಮ್ಮ ಸ್ವಯಂ ಘೋಷಿತ ವಿಶ್ವಗುರು ದೇಶ ಅರ್ಥಶಾಸ್ತ್ರದ ಈ ಮೂಲಭೂತ ತತ್ವಕ್ಕೆ ತದ್ವಿರುದ್ಧವಾಗಿ ನಡೀತಾ ಇದೆ. ನಮ್ಮ ದೇಶದ ಜನಸಾಮಾನ್ಯರ ಕೈಯಲ್ಲಿ ಹಣ ಇಲ್ಲವಾಗಿದೆ, ಯಾಕಂದ್ರೆ ಅವರಿಗೆ ಸರಿಯಾದ ಉದ್ಯೋಗ ಇಲ್ಲ, ಇದ್ರೂ ಅಗತ್ಯಕ್ಕೆ ಬೇಕಾದಷ್ಟು ಸಂಬಳ ಇಲ್ಲ. ಹಾಗಾಗಿ ಅವ್ರು ಖರ್ಚು ಮಾಡೋಕೆ ಮುಂದಾಗ್ತಿಲ್ಲ ಅಥವಾ ಖರ್ಚು ಮಾಡುವ ಸಾಮರ್ಥ್ಯವೇ ಅವರಲ್ಲಿಲ್ಲ. ಆದ್ರಿಂದ ಮತ್ತೆ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಿದೆ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಮೊನ್ನೆ ಪ್ರಧಾನಿಯ ತವರು ಗುಜರಾತ್ನಲ್ಲಿ 10 ಉದ್ಯೋಗಗಳಿಗಾಗಿ 1800 ಆಕಾಂಕ್ಷಿಗಳು ಬಂದಿದ್ರಿಂದ ರೇಲಿಂಗ್ ಕುಸಿದು ಸುದ್ದಿಯಾಗಿತ್ತು. ಈ ಘಟನೆ ನಡೆದು ಒಂದು ವಾರನೂ ಆಗಿಲ್ಲ. ಈಗ ಅದೇ ರೀತಿಯ ಮತ್ತೊಂದು ಘಟನೆ ಮುಂಬೈನಿಂದ ವರದಿಯಾಗಿದೆ. ಏರ್ಪೋರ್ಟ್ ಲೋಡರ್ಗಳ ಹುದ್ದೆಗಾಗಿ Air India ಹಮ್ಮಿಕೊಂಡಿದ್ದ ಉದ್ಯೋಗ ನೇಮಕಾತಿ ಅಭಿಯಾನದ ಸಂದರ್ಭದಲ್ಲಿ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಸಾವಿರಾರು ಉದ್ಯೋಗಾಕಾಂಕ್ಷಿಗಳು ಜಮಾಯಿಸಿದ ಘಟನೆ ನಡೆದಿದೆ. ಕಾಲ್ತುಳಿತ ನಡೆಯಬಹುದಾದ ಭಯಾನಕ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಕೇವಲ 2216 ಹುದ್ದೆಗಳಿಗಾಗಿ, ಅದು ಕೂಡ ಲೋಡರ್ಗಳ ಹುದ್ದೆಗಾಗಿ 25,000ಕ್ಕೂ ಹೆಚ್ಚು ಉದ್ಯೋಗಾಕಾಂಕ್ಷಿಗಳು ವಿಮಾನ ನಿಲ್ದಾಣದ ಬಳಿ ಜಮಾಯಿಸಿದ್ರಿಂದ ಅವರನ್ನ ನಿಯಂತ್ರಣ ಮಾಡೋಕೆ ವಿಮಾನ ನಿಲ್ದಾಣದ ಸಿಬ್ಬಂದಿ ಹರಸಾಹಸ ಪಡಬೇಕಾಯಿತು ಅಂತ NDTV ವರದಿ ಮಾಡಿದೆ. ಅಷ್ಟೇ ಅಲ್ಲ, ಹೀಗೆ ಜಮಾಯಿಸಿದ ಸಾವಿರಾರು ಅರ್ಜಿದಾರರು ಆಹಾರ ಮತ್ತು ನೀರಿಲ್ಲದೆ ಗಂಟೆಗಟ್ಟಲೆ ಕಾಯಬೇಕಾಯಿತು. ಇದರಿಂದ ಹಲವರು ಅಸ್ವಸ್ಥರಾಗಿದ್ದಾರೆ ಅಂತಾನೂ ವರದಿಗಳು ತಿಳಿಸ್ತವೆ. ಏರ್ಪೋರ್ಟ್ ಲೋಡರ್ಗಳು ವಿಮಾನಗಳಲ್ಲಿ ಸಾಮಾನುಗಳನ್ನ ಲೋಡ್ ಮಾಡೋದು ಮತ್ತು ಇಳಿಸೋದು ಮತ್ತು ಬ್ಯಾಗೇಜ್ ಬೆಲ್ಟ್ಗಳು ಹಾಗೇನೆ ರ್ಯಾಂಪ್ ಟ್ರ್ಯಾಕ್ಟರ್ಗಳನ್ನ ನಿರ್ವಹಿಸುವ ಕೆಲಸ ನಿರ್ವಹಿಸ್ತಾರೆ. ಏರ್ಪೋರ್ಟ್ ಲೋಡರ್ಗಳ ವೇತನ ತಿಂಗಳಿಗೆ 20,000ರಿಂದ 25,000 ರೂಪಾಯಿ ಇರುತ್ತೆ. 10-20 ಸಾವಿರ ಸಂಬಳದ ಉದ್ಯೋಗಕ್ಕೆ ಹೀಗೆ ಸಾವಿರಗಟ್ಟಲೆ ಪದವೀಧರರು, ಸ್ನಾತಕೋತ್ತರ ಪದವೀಧರರು ಬಂದು ಸೇರ್ತಾರೆ ಅಂದ್ರೆ ನಿರುದ್ಯೋಗದ ಪರಿಸ್ಥಿತಿ ಅದೆಷ್ಟು ಭಯಾನಕವಾಗಿರಬೇಡ. ವಾಸ್ತವವಾಗಿ ಇಂದು ನಮ್ಮ ದೇಶದಲ್ಲಿ ಉದ್ಯೋಗ ಬೇಕಾದವರಲ್ಲಿ 60% ಮಂದಿ ಉದ್ಯೋಗ ಕ್ಷೇತ್ರದಿಂದ ಹೊರಗೆ ಉಳಿದಿದ್ದಾರೆ. ಹಲವರ ಭಾಗ್ಯದಲ್ಲಿ ಉದ್ಯೋಗವೇ ಇಲ್ಲವಾಗಿದೆ. ಉದ್ಯೋಗ ಸಿಕ್ಕಿದ್ರೂ ಅವರ ಅರ್ಹತೆ ಅಗತ್ಯಕ್ಕೆ ತಕ್ಕ ಸಂಬಳ ಸಿಗ್ತಿಲ್ಲ. ಸಿಗುವ ಸಂಬಳ ಸೂಕ್ತ ಪ್ರಮಾಣದಲ್ಲಿ ಹೆಚ್ಚುತ್ತಲೂ ಇಲ್ಲ. ಇತ್ತೀಚೆಗೆ ಬೆಚ್ಚಿ ಬೀಳಿಸುವ ಮತ್ತೊಂದು ವರದಿ ಬಂದಿದೆ.
ಎನ್ಸಿಆರ್ಬಿ ದಾಖಲೆಗಳ ಪ್ರಕಾರ ನಿರುದ್ಯೋಗದಿಂದ ನಮ್ಮ ದೇಶದಲ್ಲಿ ಗಂಟೆಗೆ ಇಬ್ಬರು ನಿರುದ್ಯೋಗಿಗಳು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಆದರೆ ಈ ಗಂಭೀರ ಸಮಸ್ಯೆಗೆ ಆರ್ಥಿಕ ತಜ್ಞರಿಂದ ಸಲಹೆ ಪಡೆದು ಇದನ್ನ ನಿವಾರಿಸುವ ಬದಲು ನಮ್ಮ ದೇಶದ ಪ್ರಧಾನಿ ವಿಪಕ್ಷ ನಾಯಕನನ್ನ ಬಾಲಬುದ್ಧಿ ಅಂತ ಅಣಕಿಸ್ತಾ 50 ವರ್ಷಗಳ ಹಿಂದೆ ಹೇರಿದ್ದ ತುರ್ತು ಪರಿಸ್ಥಿತಿಯನ್ನ ನೆನೀತಾ ರಾಜಕೀಯ ಲಾಭ ಮಾಡಿಕೊಳ್ಳೋದು ಹೇಗೆ ಅನ್ನೋ ಚಿಂತೆಯಲ್ಲಿದ್ದಾರೆ. ಜೊತೆಗೆ ತಮ್ಮ ಸರ್ಕಾರದ ಅಧೀನ ಸಂಸ್ಥೆಗಳಂತಾಗಿರುವ ಸ್ವಾಯತ್ತ ಸಂಸ್ಥೆಗಳ ಮೂಲಕ ದೇಶದಲ್ಲಿ ಕಳೆದ 3-4 ವರ್ಷಗಳಲ್ಲಿ ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿಯಾಗಿದೆ ಅಂತ ವರದಿಯನ್ನ ಹೊರಡಿಸ್ತಾ ಇದ್ದಾರೆ. ಮೊನ್ನೆ ಬಂದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ್ದು ಇದೇ ತರದ ವರದಿ. ದೇಶದಲ್ಲಿ ಹೋದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಉದ್ಯೋಗ ಸೃಷ್ಟಿ ಪ್ರಮಾಣ ದುಪ್ಪಟ್ಟಾಗಿದೆ ಅನ್ನತ್ತೆ ಆ ವರದಿ. ಹಾಗಾದ್ರೆ ಆ ಕೋಟಿಗಟ್ಟಲೆ ಉದ್ಯೋಗಗಳು ಯಾರಿಗೆ ಸಿಗ್ತಿದೆ, ಎಲ್ಲಿ ಸಿಗ್ತಾ ಇದೆ? ಪ್ರಧಾನಿ ಮೋದಿ ಹೇಳಿದ ಹಾಗೆ ಪಕೋಡ ಮಾರೋದನ್ನು, ಮೊನ್ನೆ ಬಿಜೆಪಿ ಶಾಸಕ ಹೇಳಿದ ಹಾಗೆ ಪಂಚೋರ್ ಹಾಕೋದನ್ನು RBI ಉದ್ಯೋಗ ಸೃಷ್ಟಿ ಅಂತಾನೆ ಲೆಕ್ಕ ಹಾಕಿದ್ಯಾ? ಇದಕ್ಕೆ ಮೋದಿಜಿನೇ ಉತ್ತರ ಹೇಳಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.